ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನು ತೋರಿಸ್ಕೊಡ್ತಾ ಇದ್ದೀನಿ ಅಂದರೆ, ಇದು ಒಂದು ಡ್ರೆಸ್ ಪೀಸು. ತೋಳು ತುಂಬಾ ಲೆಂತಿಯಾಗಿತ್ತು, ಅವರು ಶಾರ್ಟ್ ಬೇಕು ಅಂತ ಶಾರ್ಟ್ ಮಾಡಿಸ್ಕೊಂಡ್ರು. ಈಗ ಕಟ್ ಮಾಡಿರೋ ಪೀಸನ್ನು ಉಳಿದಿದೆ, ಇಷ್ಟೊಂದು ಬಟ್ಟೆ ಉಳಿದಿದೆ ಎರಡು ತೋಳಿಂದು. ಈ ಎರಡು ತೋಳಿಂದು ಬಟ್ಟೆ ಉಳಿದಿದೆ. ಇದು ಬಟ್ಟೆ ನೋಡೋಕೆ ತುಂಬ ಚೆನ್ನಾಗೈತಿ, ನನಗೆ ಬಿಸಾಡೋಕೆ ಮನಸ್ಸು ಬರ್ತಾಯಿಲ್ಲ. ಇದರಿಂದ ಏನಾದರೂ ಉಪಯೋಗ ಮಾಡಬೇಕು ಅಂತೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಇದರಿಂದ ವೇಸ್ಟ್ ಬಟ್ಟೆಯಿಂದ ಹಲವಾರು ರೀತಿಲಿ ನಾವು ಉಪಯೋಗ ಮಾಡ್ಕೋಬೋದು. ಅದರಲ್ಲಿ ನಾನು ಒಂದು ಏನಪ್ಪ ಅಂತಂದರೆ, ಇವೆರಡು ಪೀಸನ್ನು ಈ ರೀತಿ ಜಾಯಿಂಟ್ ಬಂದಿರುತ್ತಲ್ಲ, ಇದನ್ನು ಕಟ್ ಮಾಡ್ಕೋಬೇಕು. ಇಲ್ಲಿ ಎಲ್ಲ ಜಿಗ್ಜಾಗ್ ಮಾಡಿರ, ಈ ಜಿಗ್ಜಾಗನ್ನು ಕಟ್ ಮಾಡಿಕೊಂಡು ಇಲ್ಲಿ ಹಾಕಿರೋ ಹೊಲಿಗೆನ ಎಲ್ಲ ಬಿಚ್ಕೋಬೇಕು. ಒಟ್ಟಿನಲ್ಲಿ ಇದರಿಂದ ಒಂದು ಉಪಯೋಗ ಆಗಂಥದನ್ನು ನಾವು ಸ್ವಲ್ಪ ಆಲೋಚನೆ ಮಾಡಿ ನೋಡಬೇಕು. ಬಟ್ಟೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಅಂಥ ಬಟ್ಟೆಗಳನ್ನು ಬಿಸಾಡೋಕೆ ಮನಸ್ಸು ಬರಲ್ಲ ಯಾವತ್ತೂ. ಇದರಿಂದ ರಬ್ಬರ್ ಬ್ಯಾಂಡ್ ಮಾಡಿಕೊಂಡ್ರೆ ಡ್ರೆಸ್ಸಿಗೂ ಮ್ಯಾಚ್ ಆಗುತ್ತೆ. ರಬ್ಬರ್ ಬ್ಯಾಂಡನ್ನು ಮಾಡ್ಕೋಬೋದು ನಾವು ಜಡೆಗೆ ಹಾಕೋದಕ್ಕೆ. ಸಣ್ಣ ಮಕ್ಕಳಿಗೆ ರಬ್ಬರ್ ಹಾಕಿಬಿಟ್ಟು ಒಂದು ಫ್ಲವರ್ ಟೈಪನ್ನು ಮಾಡ್ಬೋದು, ಅದು ಕೂಡ ಚೆನ್ನಾಗಾಗುತ್ತೆ. ಅದೆಲ್ಲ ಬೇಡಪ್ಪ ನಮ್ಗೆ ಅಂತಂದ್ರೆ ಅದ್ರ ಬದಲು ನಾನು ಇನ್ನೊಂದು ತೋರಿಸ್ಕೊಡ್ತೀನಿ, ಅದು ಕೂಡ ಮಾಡ್ಬೋದು. ಇವೆಲ್ಲದನ್ನು ಹೊಲಿಗೆನ ಬಿಚ್ಕೋಬೇಕು. ನೋಡಿ, ಈ ಥರ ಓಪನ್ ಮಾಡ್ಕೊಂಡಿದ್ದೀನಿ ನಾನು ಬಿಚ್ಕೊಂಡು. ಈ ಥರ ತುದಿಗೆ ಈ ಥರ ಎಡ್ಜಿದೆ, ಈ ಎಡ್ಜ್ ನಾನು ಏನು ಮಾಡಲ್ಲ, ಹೀಗೆ ಬಿಡ್ತೀನಿ. ಇದನ್ನು ಸಹ ಅಷ್ಟೇ, ಈ ಥರ ತುದಿಗೆ ಈ ಥರ ಎಡ್ಜ್ ಬಂದಿದೆ. ಇದು ಎರಡನ್ನೂ ಜಾಯಿಂಟ್ ಮಾಡಿ ಮಾಡಿದ್ರೆ ತುಂಬಾ ದೊಡ್ಡದಾಗಿ ಹೋಗುತ್ತೆ, ಇಷ್ಟು ದೊಡ್ಡದಾಗುತ್ತೆ, ಇಲ್ಲಿಂದ ಇಲ್ಲಿ ತನಕ ಇಷ್ಟು ದೊಡ್ಡದಾಗುತ್ತೆ, ಬೇಡ. ನಾನು ಏನು ಮಾಡ್ತೀನಿ ಅಂದರೆ ಇದನ್ನು ಸಪ್ರೇಟಾಗಿ ಒಂದೊಂದೇ ಸೈಡಲ್ಲಿ ಹೊಲಿತೀನಿ. ಒಂದು ಸ್ವಲ್ಪ ಸವಾಗಿ ಎಲ್ಲದನ್ನು ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ಇದು ಒಂದು ಸೈಜಿಗೆ ಬರೋಷ್ಟು ಇಂಚು ಮಿಂಚು ಇದೆ, ಅದನ್ನು ಕರೆಕ್ಟಾಗಿ ಒಂದೇ ಲೆವೆಲ್ಲಿಗೆ ಕಟ್ ಮಾಡ್ಕೋಬೇಕು. ಈ ಎಡ್ಜ್ ಎಷ್ಟಿದೆ ಅಷ್ಟೇ ಅದರ ಲೆವೆಲ್ಲಿಗೆ ನಾವು ಕಟ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಬಂದಿದೆ ಅಲ್ಲ ಇಲ್ಲಿ, ಇದನ್ನು ಕಟ್ ಮಾಡ್ಕೋಬೇಕು. ಈಗ ಜೋಡಿಸ್ಬಿಟ್ಟು ಎಕ್ಸ್ಟ್ರಾ ಬಂದಿರೋದನ್ನು ಕಟ್ ಮಾಡ್ಕೊಳ್ಳಿ, ಆವಾಗ ನೀಟಾಗಿ ಚೆನ್ನಾಗಿ ಬರುತ್ತೆ. ಈಗಿದೆಯಲ್ಲ, ಈಗಿದು ಒಂದು ನಾನು ಇಲ್ಲಿ ಮೂರು ಸೈಡಲ್ಲಿ ಹೊಲ್ಕೋಬೇಕು. ಒಂದು ಸೈಡಲ್ಲಿ ಹೊಲ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಮೂರು ಸೈಡಲ್ಲಿ, ಇಲ್ಲೇ ಮತ್ತು ಇಲ್ಲೇ ಮತ್ತು ಸೈಡಲ್ಲಿ, ಈ ಮೂರು ಸೈಡಲ್ಲಿ ನಾವು ಹೊಲ್ಕೋಬೇಕು. ಹೊಲ್ಕೊಂಬರೋಣ.
ಮನೆಯಲ್ಲಿ ಎಲ್ಲರ ಮನೆಯಲ್ಲಿ ಸಣ್ಣ ಮಕ್ಕಳು ಇದ್ದೇ ಇರ್ತಾರೆ, ಸ್ಕೂಲ್ಗೆ ಹೋಗುವಂಥ ಮಕ್ಕಳು ಇದ್ದೇ ಇರ್ತಾರೆ, ಎಲ್ಲರ ಮನೆಯಲ್ಲೂ ಇರ್ತಾರೆ. ಅಂಥ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಇದು ತುಂಬ ಉಪಯೋಗ ಆಗುತ್ತೆ. ಯಾಕಂದರೆ ಅವರು ಡೈಲಿ ಕರ್ಚಿಪನ್ನು ಚೇಂಜ್ ಮಾಡ್ತಾ ಇರ್ತಾರೆ. ನಾವೆಷ್ಟೇ ಕರ್ಚಿಪ್ ತಂದ್ರೂ ಅಂಗಡಿಯಿಂದ ಅದು ಹಂಗೆ ಸ್ವಲ್ಪ ದಿನ ಬಂದು ಹೋಗ್ತಾ ಇರುತ್ತೆ. ಅದಕ್ಕಾಗಿ ಈ ರೀತಿ ನಾವು ಸಣ್ಣ ಸಣ್ಣ ಬಟ್ಟೆ ಏನಾದರೂ ಇದ್ದರೆ ಈ ರೀತಿ ನಾವು ಹೊಲಿದು ಕರ್ಚಿಪನ್ನು ಮಾಡಿದಾಗ ಅವರು ಡೈಲಿ ಸ್ಕೂಲಿಗೆ ಹೋಗುವಾಗ ತೊಗೊಂಡೋಗೋಕೆ ತುಂಬಾ ಉಪಯುಕ್ತವಾಗುತ್ತೆ. ನಿಮ್ಮ ಮನೇಲೂ ಯಾರಾದರೂ ಸಣ್ಣ ಮಕ್ಕಳಿದ್ರೆ, ಇಲ್ಲ ನೀವು ಟೇಲ್ರಿಂಗ್ ಮಾಡ್ತಾಯಿದ್ರೆ ಈ ಥರದ ಬಟ್ಟೆಗಳನ್ನು ಉಳಿದಿರುತ್ತೆ, ತೋಳು ನಮ್ಗೆ ಬೇಡ ಶಾರ್ಟ್ ಮಾಡಿಕೊಡ್ರಿ ಅಂತ ಕೊಟ್ಟೇ ಕೊಟ್ಟಿರ್ತಾರೆ ಕೆಲವೊಂದು. ನನ್ನ ಹತ್ರ ತುಂಬಾ ಶಾರ್ಟ್ ತೋಳನ್ನ, ಇದು ಉದ್ದ ತೋಳನ್ನು ಶಾರ್ಟಾಗಿ ಮಾಡಿಕೊಡ್ರಿ ಅಂತೇಳಿ ಕೊಟ್ಟಿರ್ತಾರೆ. ಅಂಥ ಬಟ್ಟೆಗಳನ್ನು ನಾನು ಈ ರೀತಿ ಕರ್ಚಿಪನ್ನು ಮಾಡ್ಕೊಂಡಿದ್ದೀನಿ, ಮತ್ತು ರಬ್ಬರ್ ಬ್ಯಾಂಡನ್ನು ಮಾಡ್ಕೊಂಡಿದ್ದೀನಿ. ಜಡೆಗೆ ಹಾಕ್ಕೊಳ್ಳೋಕೆ ರಬ್ಬರ್ ಬ್ಯಾಂಡನ್ನು ಸಹ ನಾನು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದೇ ರಬ್ಬರ್ ಬ್ಯಾಂಡಿಗೆ ಇದನ್ನು ಹೊಲಿದ್ಬಿಟ್ಟು ಈಗ ಒಂದು 2.5 ಇಂಚಿನಷ್ಟು ಬಟ್ಟೆ ತೊಗೊಂಡು ಹೊಲಿದು ಅದನ್ನು ಹೊಲಿಸಾಕೋಬೇಕು. ಹೊಲಿಸಾಕೊಂಡು ಒಂದು ಫ್ಲವರ್ ಥರ ಕಟ್ಟಿಬಿಟ್ಟು ರಬ್ಬರ್ ಬ್ಯಾಂಡಿಗೆ ಕಟ್ಟಿದರೆ ಅದು ಒಂದು ರೀತಿ ರಬ್ಬರ್ ಬ್ಯಾಂಡಿಗೆ ಒಂದು ಫ್ಲವರ್ ಬಂದಂಗೆ ಆಗುತ್ತೆ. ಅದನ್ನು ಕೂಡ ಮಾಡ್ಬೋದು. ಒಟ್ಟಿನಲ್ಲಿ ಏನೂ ಬಿಸಾಕೋಕ್ಕಾಗಂಗಿಲ್ಲ, ಯಾವುದಾದ್ರೂ ಒಂದು ಉಪಯೋಗಕ್ಕೆ ಬಂದೇ ಬರ್ತೈತಿ. ಈಗ ಇದನ್ನು ಅಷ್ಟು ಹೊಲ್ಕೋಬೇಕು. ನೋಡಿ, ಈ ರೀತಿ ನಾನು ಹೊಲ್ಕೊಂಡಿದ್ದೀನಿ. ಒಂದು ಸಣ್ಣದಾಗಿ ಒಂದು ಕರ್ಚಿಪ್ ಆಗೋಗಿದೆ. ಈ ಥರ ಕರ್ಚಿಪ್ ಆಗುತ್ತೆ. ಸ್ಕೂಲಿಗೆ ಹೋಗೋ ಹುಡುಗರಿಗೆ ಕರ್ಚಿಪ್ಪು ಬೇಕೇ ಬೇಕು ಊಟ ಮಾಡುವಾಗ. ಇಲ್ಲಾಂದರೆ ಒಂದು ಸ್ವಲ್ಪ ದೊಡ್ಡದಾಗಿ ಹೊಲಿದ್ರೆ ಊಟ ಮಾಡುವಾಗ ಅವರು ಕೆಳಗಡೆ ಒಂದು ಊಟ ಕ್ಯಾರಿಯರ್ ಇಡೋಕ್ಕಿಂತ ಮುಂಚೆಗೆ ಈ ಬಟ್ಟೆನ ಅಗಲವಾಗಿ ಹಾಸಿಬಿಟ್ಟು ಕ್ಯಾರಿಯರ್ ಇಟ್ಟು ಊಟ ಮಾಡ್ತಾರೆ. ಹಂಗೂ ಮಾಡ್ಬೋದು. ದೊಡ್ಡದಾಗಿ ಎರಡನ್ನೂ ಜಾಯಿಂಟ್ ಮಾಡಿ ದೊಡ್ಡದಾಗಿ ಮಾಡಿದರೆ ಆ ರೀತಿಯೂ ಮಾಡೋಕ್ಕೆ ಉಪಯೋಗ ಆಗುತ್ತೆ. ಯಾಕಂದರೆ ಡಿಸೈನ್ ಚೆನ್ನಾಗಿರೋ ಬಟ್ಟೆಗಳನ್ನು ಬಿಸಾಕೋಕ್ಕಾಗಲ್ಲ. ಈ ರೀತಿ ಒಂದೆರಡು ಕರ್ಚಿಪ್ ಆಯಿತು. ಅದೇ ರೀತಿ ನಾನಿನ್ನು ಇಲ್ಲಿ ನೋಡಿ, ಇದು ಡ್ರೆಸ್ ಪೀಸಿಂದು, ಇದು ಕೂಡ ನಾನು ಈಗ ದೊಡ್ಡದಾಗಿ ಈ ಥರ ರಬ್ಬರ್ ಬ್ಯಾಂಡ್ ಒಳಗಡೆ ರಬ್ಬರ್ ಎಲಾಸ್ಟಿಕ್ ಹಾಕಿಬಿಟ್ಟು ಈ ರೀತಿ ರಬ್ಬರ್ ಬ್ಯಾಂಡ್ ಮಾಡಿದ್ದೀನಿ. ಇದು ಕೂಡ ಬ್ಲೌಸ್ ಹೊಲ್ದಿರೋ ಬಟ್ಟೆ ಉಳಿದಿತ್ತು, ಅದನ್ನು ರಬ್ಬರ್ ಬ್ಯಾಂಡ್ ಮಾಡಿದ್ದೀನಿ. ಇವೆಲ್ಲ ಇದನ್ನು ಅಷ್ಟೇ, ಇದು ಬ್ಲೌಸಿಂದು. ಇದು ನೈಟಿ ಇಡೋಕೆ ಅಂತೇಳಿ ಕೊಡ್ತಾರಲ್ಲ, ಕೆಳಗಡೆ ಉದ್ದ ಆಗಿರುತ್ತೆ, ಅದನ್ನು ಕಟ್ ಮಾಡಿ ಹೊಲೀರಿ ಅಂತೇಳಿ ಕೊಟ್ಟಿರ್ತಾರೆ. ಅದನ್ನು ಕೆಳಗಡೆ ಕಟ್ ಮಾಡಿರೋ ಪೀಸನ್ನು ನಾನು ಕಟ್ ಮಾಡಿಬಿಟ್ಟು ಈ ರೀತಿ ರಬ್ಬರ್ ಬ್ಯಾಂಡನ್ನು ಮಾಡಿದ್ದೀನಿ. ನೋಡಿ, ಇಷ್ಟು ರಬ್ಬರ್ ಬ್ಯಾಂಡ್ ಮಾಡಿದ್ದೀನಿ ನಾನು.
ಇನ್ನೂ ಹಲವಾರು ಇದ್ವು, ಅವ್ರಿಗೆ ಇವರಿಗೆ ನಾನು ಕೊಟ್ಟು ಬಿಟ್ಟಿದ್ದೀನಿ. ಈ ಕರ್ಚಿಪ್ ಅಂತೂ ಯೂಸ್ ಆಗ್ತಾವೆ, ಈ ತುಂಬಾ ಈಸಿ ಆಗುತ್ತೆ. ನಿಮ್ಗೆ ಮನೇಲಿ ಮಕ್ಕಳಿದ್ರು, ಮನೇಲಿ ಮಿಷನ್ ಇತ್ತು ಅಂದರೆ ಈ ರೀತಿ ಮಾಡಿರಿ. ಇಲ್ಲ ಬೇರೆಯವ್ರಿಗೆ ಈ ಥರ ನಮ್ಗೆ ಹೊಲ್ಕೊಡ್ರಿ, ಈ ತೋಳನ್ನ ಕಟ್ ಮಾಡಿದ್ದ ಆ ಪೀಸನ್ನು ಈ ರೀತಿ ಹೊಲ್ಕೊಡ್ರಿ ಅಂತ ಹೇಳ್ರಿ. ಅವರಿಗೆ ಹೊಲ್ಕೊಡು ಅಂತ ಹೇಳ್ರಿ, ಅವರೇ ಹೊಲ್ಕೊಟ್ಟು ಬಿಡ್ತಾರೆ. ಸುಮ್ಮನೆ ಬಟ್ಟೆನೂ ವೇಸ್ಟ್ ಆಗೋಲ್ಲ, ನಿಮ್ಮ ತೋಳು ಕಟ್ ಮಾಡಿರೋದು ಅಂತ ಪೀಸು ವೇಸ್ಟ್ ಆಗೋದಿಲ್ಲ. ಇದು ನಿಮಗೆ ಈ ರೀತಿ ಮಾಡಿದ್ದು ನಿಮ್ಗೆ ಇಷ್ಟ ಆತಂದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಹಾಗೆ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡ್ಕೊಳ್ರಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಈ ವಿಡಿಯೋನ ಬೇರೆಯವ್ರಿಗೂ ಶೇರ್ ಮಾಡಿರಿ, ಅವರು ಕೂಡ ಇದೇ ರೀತಿ ಮಾಡ್ತಾ ಇರ್ತಾರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.